ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ಮೂವತ್ತೊಂಬತ್ತು. ವಾಯು ಯಮ ಅಗ್ನಿ ವರುಣ ಶಶಾಂಕ ಪ್ರಜಾಪತಿ ತ್ವಂ ಪ್ರಪಿತಾಮಹಶ್ಚ ನಮೋ ನಮಸ್ತೆ ಅಸ್ತು ಸಹಸ್ರಕೃತ್ವಾ ಪುನಶ್ಚ ಭೂಯೋ ಅಪಿ ನಮೋ ನಮಸ್ತೆ. ಅನುವಾದ: ನೀನೇ ವಾಯುವು, ನೀನೇ ಯಮ, ನೀನೇ ಅಗ್ನಿ, ನೀನೇ ಜಲ, ನೀನೇ ಚಂದ್ರನು, ನೀನು ಪ್ರಥಮ ಜೀವಿಯಾದ ಬ್ರಹ್ಮ, ನೀನು ಪ್ರಪಿತಾಮಹ, ನಿನಗೆ ಸಹಸ್ರ ಬಾರಿ ಗೌರವದಿಂದ ಪ್ರಣಾಮ ಮಾಡುತ್ತೇನೆ, ಮತ್ತೆ ಮತ್ತೆ ನಿನಗೆ ನಮಸ್ಕಾರ. ಭಾವಾರ್ಥ: ಪ್ರಭುವನ್ನು ಇಲ್ಲಿ ವಾಯು ಎಂದು ಸಂಬೋಧಿಸಿದೆ, ಏಕೆಂದರೆ ವಾಯುವು ಎಲ್ಲ ದೇವತೆಗಳಲ್ಲಿ ಅತ್ಯಂತ ಮುಖ್ಯವಾದ ಸ್ವರೂಪ. ಅದು ಎಲ್ಲೆಲ್ಲಿಯೂ ಇದೆ. ಅರ್ಜುನನು ಕೃಷ್ಣನನ್ನು ಪ್ರಪಿತಾಮಹನೆಂದು ಸಂಬೋಧಿಸುತ್ತಾನೆ, ಏಕೆಂದರೆ ಅವನು ವಿಶ್ವದ ಪ್ರಥಮ ಜೀವಿಯಾದ ಬ್ರಹ್ಮನ ತಂದೆ. ಹರೇ ಕೃಷ್ಣ. ಭಾವಾರ್ಥ ಇಲ್ಲಿಗೆ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಅರ್ಜುನ ನೀನೇ ವಾಯು ಅಂತ ಹೇಳ್ತಾ ಇದ್ದಾನೆ ಕೃಷ್ಣನ್ಗೆ, ಮತ್ತು ನೀನೇ ಯಮ, ನಂತರ ನೀನೇ ಅಗ್ನಿ, ನೀನೇ ಜಲ, ನೀನೇ ಚಂದ್ರ, ನಂತರ ಕೊನೆಯದಾಗಿ ಬ್ರಹ್ಮನ ತಂದೆ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾನೆ. ಸೊ ಮುಖ್ಯವಾಗಿ ನಮಗೆ ಇದರಿಂದ ಅರ್ಥ ಆಗೋದೇನೆಂದ್ರೆ, ವಾಯುವನ್ನ ನಿರ್ದೇಶನ ಮಾಡ್ತಕ್ಕಂಥ ಒಬ್ಬ ದೇವತೆ ಇದ್ದಾನೆ ಅಂತ ನಾವು ತಿಳ್ಕೋಬೇಕು. ನಂತರ ಯಮರಾಜ, ಯಮರಾಜ ಅಂತ ತುಂಬಾ ಜನಕ್ಕೆ ಭಯ ಇರತ್ತೆ ಯಮ ಅಂತ ಹೇಳಿದ ತಕ್ಷಣ. ಯಮಲೋಕಕ್ಕೆ ಹೋದ್ರು ಅವರು ಅಂತ ಹೇಳ್ತಾರೆ. ನಂತರ ಯಮಪಾಶದಿಂದ ಬಿಡಿಸ್ಕೊಳ್ಳೋದಕ್ಕೆ ಬಹಳ ಕಷ್ಟ ಅಂತ ಹೇಳ್ತಾರೆ. ನಂತರ ಯಮಪುರಿಗೆ ಪ್ರಯಾಣ ಮಾಡಿದ್ರು, ಯಾತ್ರಾ ಸ್ಥಳಕ್ಕೆ ಹೋಗಿದ್ದ ವ್ಯಕ್ತಿಗಳು ಅಪಘಾತದಿಂದ ಅವರು ಯಮಪುರಿಗೆ ಹೊರಟರು ಅಂತ ಕೂಡ ಹೇಳ್ತಾರೆ. ಅದರಿಂದ ಏನ್ ಅರ್ಥ ಆಗತ್ತೆ ಅಂದ್ರೆ, ನಮಗೆ ಯಮರಾಜ ಕೂಡ ಇದ್ದಾನೆ, ಯಮಲೋಕ ಕೂಡ ಇದೆ, ಅಲ್ಲಿ ಪಾಪ ಮಾಡಿರ್ತಕ್ಕಂಥವ್ರಿಗೆ ಶಿಕ್ಷೆ ಕೂಡ ವಿಧಿಸಲಾಗುತ್ತೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ vishvaroopa ದರ್ಶನದಲ್ಲಿ ಅರ್ಜುನ ಇವರೆಲ್ಲರನ್ನು ನೋಡ್ತಾನೆ. ವಾಯು ಇರ್ಬೋದು, ಯಮ ಇರ್ಬೋದು, ಅಗ್ನಿ ಇರ್ಬೋದು, ನಂತರ ಚಂದ್ರ ಇರ್ಬೋದು, ಸೂರ್ಯ ಇರ್ಬೋದು, ಪ್ರತಿಯೊಬ್ಬರನ್ನ ನೋಡಿರೋ ಒಂದು ಕಾರಣದಿಂದ ಇಲ್ಲಿ ಒಂದೊಂದು ಶ್ಲೋಕದಲ್ಲಿ ಆತನ ಅನುಭವ, ಆತನಲ್ಲಾದ ಬದಲಾವಣೆ, ಆತನಿಗಾದ ಜ್ಞಾನ ಎಲ್ಲವನ್ನ ಇಲ್ಲಿ ವರ್ಣನೆ ಮಾಡ್ತಾ ಹೋಗ್ತಾ ಇದ್ದಾನೆ. ನಂತರ ನೀನೇ ಅಗ್ನಿ, ಅಗ್ನಿಯನ್ನ ನಾವು ನೋಡ್ತೀವಿ, ಒಲೆ ಅಂಟ್ಸೋದಕ್ಕೆ ನಮ್ಗೆ ಬೆಂಕಿ ಬೇಕೇ ಬೇಕು. ನಂತರ ಸೂರ್ಯ ಜಾಸ್ತಿ ಶಾಖ ಬೀರಿದಾಗ ಅಯ್ಯೋ ಎಷ್ಟೊಂದು ಶಾಖ ಇದೆ, ಎಷ್ಟೊಂದು ಬಿಸಿಲು ಅಂತ ನಾವು ಎದುರ್ಕೊಳ್ತಾ ಇರ್ತೀವಿ. ಅದೇ ರೀತಿ ಜಲ, ಪ್ರತಿಯೊಬ್ಬರಿಗೂ ಜಲ ಬೇಕೇ ಬೇಕು. ನೀರಿಲ್ಲದೆ ಹೋದ್ರೆ ಯಾವ ಮನುಷ್ಯನೂ ಬದುಕೋದಿಲ್ಲ. ಊಟ ಇಲ್ಲದೆ ಇದ್ರೂ ಕೂಡ ನೀರಿದ್ರೆ ಸ್ವಲ್ಪ ದಿವಸ ಏನು ನಮ್ಮ ಜೀವನನ ತಡ್ಕೊಂಡು ಹೋಗ್ಬೋದು ಅಥವಾ ನಮ್ಮ ಜೀವನ ಉಳಿಸ್ಕೋಬೋದು. ಆದ್ರೆ ನೀರೇ ಇಲ್ಲ ಅಂದ್ರೆ, ಅದರಲ್ಲೂ ಮುಖ್ಯವಾಗಿ ಕಲಿಯುಗದ ಮುಕ್ತಾಯದ ಹಂತ ಅಥವಾ ಕಲಿಯುಗ ಯಾವ ರೀತಿ ಮುನ್ನಡೆ ಆಗ್ತಾ ಹೋಗತ್ತೆ, ಅಂದ್ರೆ ಪ್ರೋಗ್ರೆಸ್ ಆಗ್ತಾ ಹೋಗತ್ತೆ, ಆಗ ನೀರಿನ ಅಭಾವ ಬಹಳ ಆಗತ್ತಂತೆ. ಅದು ಶ್ರೀಮದ್ ಭಾಗವತದಿಂದ ನಮ್ಗೆ ಸಿಗತ್ತೆ. ಅಂದ್ರೆ ನೀರೇ ಇಲ್ಲದೆ ಇದ್ರೆ ಮನುಷ್ಯ ಬದುಕೋದು ಹೇಗೆ? ಅದು ಮುಂದಿನ ದಿನಗಳಲ್ಲಿ ಕಠಿಣವಾದ ದಿನಗಳನ್ನ ನಾವು ಎದುರಿಸ್ಬೇಕಾಗತ್ತೆ. ಅದು ಕಲಿಯುಗದ ಏನು ಪ್ರೋಗ್ರೆಸ್ ಅಂತ ಏನ್ ಹೇಳ್ತೀವಿ, ಮುಂದುವರಿತಾ ಇದ್ದಾಗ ನಮ್ಗೆ ಒಂದೊಂದೇ ಒಂದೊಂದೇ ನಮ್ಗೆ ಕಡಿಮೆ ಆಗ್ತಾ ಹೋಗತ್ತೆ. ವಾಯು ಕೂಡ ಕಡಿಮೆ ಆಗ್ಬೋದು, ನೀರು ಇಲ್ಲ, ಮತ್ತೆ ಸೂರ್ಯನ ಶಾಖ ಜಾಸ್ತಿ ಆಗತ್ತೆ. ಹೀಗೆ ವಿಪರೀತವಾದಂಥ ಏನು ಹವಾಮಾನ ವೈಪರೀತ್ಯವ ವೈಪರೀತ್ಯವನ್ನ ನಾವು ನೋಡ್ಬೇಕಾಗತ್ತೆ. ಅದಕ್ಕೆ ಮುಂಚೆ ನಾವು ಬುದ್ಧಿವಂತರಾದ್ರೆ ಆದಷ್ಟು ಬೇಗ ಈ ಜಾಗನ ಖಾಲಿ ಮಾಡಿ ಭಗವದ್ಧಾಮಕ್ಕೆ ಹೋಗೋದಕ್ಕೆ ನಾವು ಏನು ಸಿದ್ಧರಾಗ್ಬೇಕಾಗತ್ತೆ. ನಂತರ ನೀನೇ ಜಲ, ನೀನೇ ಚಂದ್ರ, ಇದನ್ನೆಲ್ಲ ಹೇಳಿದ ನಂತರ ಕೊನೆಯಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ, ಬ್ರಹ್ಮನನ್ನ ಸೃಷ್ಟಿ ಮಾಡಿದ್ದು ನೀನು, ಅದಕ್ಕೆ ಪ್ರಪಿತಾಮಹ ಅಂತ ಇಲ್ಲಿ ಬೋಧನೆ ಮಾಡ್ತಾ ಇದ್ದಾನೆ ಭಗವಂತನಿಗೆ. ಅಂದ್ರೆ ಪಿತಾಮಹ ಅಂದ್ರೆ ಎಲ್ರಿಗೂ ಗೊತ್ತು, ಬ್ರಹ್ಮ ಸೃಷ್ಟಿ ಮಾಡ್ತಾ ಇದ್ದಾನೆ, ಬ್ರಹ್ಮನೇ ಎಲ್ರಿಗೂ ತಂದೆ ಅಂತ. ಯಾಕಂದ್ರೆ ಬ್ರಹ್ಮನಿಂದ ನಾರದ ಮುನಿ ಬರ್ತಾರೆ, ನಂತರ ಸನತ್ ಕುಮಾರರು ಬರ್ತಾರೆ, ನಂತರ ಸಪ್ತ ಋಷಿಗಳು ಬರ್ತಾರೆ, ಈ ರೀತಿ ಪ್ರಜಾಪತಿಗಳು ಬರ್ತಾರೆ. ಎಲ್ಲರನ್ನ ಸೃಷ್ಟಿ ಮಾಡಿದ್ದು ಏನು ಬ್ರಹ್ಮ ಅಂತ ನಮಗೆ ಶ್ರೀಮದ್ ಭಾಗವತದಿಂದ ಸಿಗತ್ತೆ. ಅದೇ ರೀತಿ ಇಲ್ಲಿ ಬ್ರಹ್ಮನನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಕೃಷ್ಣನ ಬಗ್ಗೆ ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾನೆ ಈ ಶ್ಲೋಕದಲ್ಲಿ ಅರ್ಜುನ. ಅಂದ್ರೆ ಪ್ರಪಿತಾಮಹ, ಪಿತಾಮಹ ಅಂತ ಹೇಳಿದ್ರೆ ಬ್ರಹ್ಮನನ್ಗೆ ನಾವು ಉಚ್ಚಾರಣೆ ಮಾಡುವಾಗ ಪಿತಾಮಹ ಅಂತ ಹೇಳ್ತೀವಿ. ನಂತರ ಭೀಷ್ಮನ ಕೂಡ ಹೇಳ್ತೀವಿ. ಅಂದ್ರೆ ಪಾಂಡವರಲ್ಲಿ ಏನು ಅಥವಾ ಕೌರವರು ಏನು ಕುರುಕ್ಷೇತ್ರ ರಣರಂಗದಲ್ಲಿದ್ದಾಗ ಪಿತಾಮಹ ಭೀಷ್ಮ ಅಂತ ಕೂಡ ನಾವು ವರ್ಣನೆ ಮಾಡ್ತೀವಿ. ಅಂದ್ರೆ ಎಲ್ಲರಿಗಿಂತ ಹಿರಿಯರಾಗಿರ್ತಕ್ಕಂಥ ಭೀಷ್ಮನನ್ನ ಕೂಡ ನಾವು ಪಿತಾಮಹ ಅಂತ ವರ್ಣನೆ ಮಾಡ್ತೀವಿ. ಅದೇ ರೀತಿ ಇಲ್ಲಿ ಬ್ರಹ್ಮನನ್ನ ಪಿತಾಮಹ ಅಂತ ನಾವು ಕರಿತೀವಿ. ಯಾಕಂದ್ರೆ ಎಲ್ಲರನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಬ್ರಹ್ಮ ಅಂತ ನಾವು ನಮಗೆ ವರದಿ ಸಿಗತ್ತೆ. ಅದೇ ರೀತಿ ಇಲ್ಲಿ ಕೃಷ್ಣನೇ ಬ್ರಹ್ಮನನ್ನ ಸೃಷ್ಟಿ ಮಾಡಿದ್ದು ಅಂತ ಇಲ್ಲಿ ಅರ್ಜುನ ನಮಗೆ ತಿಳಿಸ್ತಾ ಇದ್ದಾನೆ. ನಂತರ ಭಾವಾರ್ಥದಲ್ಲಿ ಪ್ರಭುಪಾದರು ಕೇವಲ ಸುಮಾರು ನಾಲ್ಕು ಲೈನನ್ನು ಮಾತ್ರ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಭುವನ್ನು ಇಲ್ಲಿ ವಾಯು ಎಂದು ಸಂಬೋಧಿಸಿದೆ. ಯಾಕಂದ್ರೆ ವಾಯು ನಮಗೆ ಎಷ್ಟು ಅಗತ್ಯ ಅನ್ನೋದು ಇತ್ತೀಚಿನ ದಿನಗಳಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮಗೆ ಅನುಭವ ಆಯಿತು. ಶುದ್ಧವಾದ ಗಾಳಿ ಇಲ್ಲದೆ ಇದ್ರೆ ಅಥವಾ ದೇಹದಲ್ಲಿ ಗಾಳಿ ಇಲ್ಲ ಅಂದ್ರೆ ಏನೇನಾಗತ್ತೆ, ಯಾವ ರೀತಿ ಅನಾಹುತಗಳಾಗತ್ತೆ, ಎಷ್ಟೊಂದು ಜನ ಮರಣವನ್ನ ಅಪ್ತಾರೆ. ಅದನ್ನೆಲ್ಲ ನಾವು ನೋಡಿದಾಗ ಏನಂದ್ರೆ ವಾಯು ಎಷ್ಟು ಪ್ರಾಮುಖ್ಯತೆ ಇದೆ ನಮ್ಮ ಜೀವನದಲ್ಲಿ. ಅದರಲ್ಲೂ ಮುಖ್ಯವಾಗಿ ಇಲ್ಲಿ ಪ್ರಭುವನ್ನು ಇಲ್ಲಿ ವಾಯು ಎಂದು ಸಂಬೋಧಿಸಿದೆ. ಅಂದ್ರೆ ಕೃಷ್ಣ ಮೊದಲನೇದಾಗಿ ಅಲ್ಲ, ಅರ್ಜುನ ಕೃಷ್ಣನನ್ನ ವಾಯು ಅಂತ ಸಂಬೋಧಿಸಿದ್ದಾನೆ. ನಂತರ ಎಲ್ಲ ದೇವತೆಗಳಲ್ಲಿ ಆತ ಬಹಳ ಮುಖ್ಯವಾದ ಸ್ವರೂಪ ಅಂತ ಕೂಡ ಹೇಳಿದ್ದಾರೆ ಪ್ರಭುಪಾದರು. ಅದು ಎಲ್ಲೆಲ್ಲೂ ಇದೆ, ಯಾಕಂದ್ರೆ ಗಾಳಿ ಎಲ್ಲ ಕಡೆ ಇರ್ಲೇಬೇಕಾಗತ್ತೆ. ನಂತರ ಪ್ರಪಿತಾಮಹ ಅನ್ನೋ ಶಬ್ದನ ಉಪಯೋಗಿಸಿದ್ದಾನೆ ಅಂತ ಪ್ರಭುಪಾದರು ಇಲ್ಲಿ ವರ್ಣನೆ ಮಾಡಿದ್ದಾರೆ. ಯಾಕಂದ್ರೆ ವಿಶ್ವದ ಪ್ರಥಮ ಜೀವಿಯಾದ ಬ್ರಹ್ಮನ ತಂದೆ ಕೃಷ್ಣ ಅಂತ ಇಲ್ಲಿ ಭಾವಾರ್ಥನ ಮುಕ್ತಾಯ ಮಾಡ್ತಾ ಇದ್ದಾರೆ. ಇಲ್ಲಿ ನಮಗೆ ಸಾಕಷ್ಟು ವಿಷಯ ಇಲ್ಲದೇ ಇದ್ರೂ ಕೂಡ ನಮಗೆ ವಾಯು, ಯಮ, ಅಗ್ನಿ, ಜಲ, ಚಂದ್ರ ಇವ್ರನ್ನ ಇವ್ರ ಬಗ್ಗೆ ಅರ್ಜುನ ಕೃಷ್ಣನಿಗೆ ಹೋಲಿಕೆ ಕೊಡ್ತಾ ಇದ್ದಾನೆ. ಅಂದ್ರೆ ನೀನು ಎಷ್ಟೊಂದು ಮುಖ್ಯ, ಇವರೆಲ್ಲರನ್ನ ಸೃಷ್ಟಿಕರ್ತ ನೀನೇನೆ. ಆದರೆ ನಮಗೆ ಗೊತ್ತಿರೋದು ಬ್ರಹ್ಮ ಸೃಷ್ಟಿ ಮಾಡಿದಾನೆ ಇವರನ್ನೆಲ್ಲ ಅಂತ. ಆದರೆ ಬ್ರಹ್ಮನನ್ನೇ ನೀನು ಸೃಷ್ಟಿ ಮಾಡಿದ್ಯಾ ಅಂತ ಇಲ್ಲಿ ಹೇಳಿದಾನೆ. ನಂತರ ಮುಂದಿನ ಶ್ಲೋಕದಲ್ಲಿ ಮತ್ತೆ ಅರ್ಜುನ ಏನನ್ನ ವರ್ಣನೆ ಮಾಡ್ತಾನೆ ಅನ್ನೋದನ್ನ ನಾವು ನಾಳೆ ನೋಡೋಣ. ಹರೇ ಕೃಷ್ಣ.